ರೇವ್ ಪಾರ್ಟಿಯಲ್ಲಿದ್ರ ಆಂಧ್ರ ಮಿನಿಸ್ಟರ್ ಹಾಗಾದ್ರೆ ನಟಿಯರು ಮಾಡೆಲ್ಗಳ ಪಾರ್ಟಿಯಲ್ಲಿ ಮಂತ್ರಿ ಬಂದಿದ್ರ ಹಾಗಾದ್ರೆ ಅನ್ನುವಂತ ಆ ಗೊತ್ತಾಗ್ತಾ ಇದೆ. ಫಾರ್ಮ್ ಹೌಸ್ ನಲ್ಲಿ ಪತ್ತೆಯಾಯಿತು ಆಂಧ್ರ ಮಂತ್ರಿ ಕಾರ್. ಒಂದು ಬೆಂಜ್ ಕಾರ್ ನಲ್ಲಿತ್ತು ಆಂಧ್ರದ M L A pass. M L A Kakani Govardhan Reddy ಹೆಸರಿನ ಪಾಸ್ ಕೂಡ ಅಲ್ಲಿತ್ತು. ಕೃಷಿ ಸಚಿವರಾಗಿರುವ ಎಂಎಲ್ಎ ಕಾಕನಿ ಗೋವರ್ಧನ್ ರೆಡ್ಡಿ ಅವರು ಈ ಪಾರ್ಟಿಯಲ್ಲಿ ಭಾಗಿಯಾಗಿದ್ರ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾಕಂದ್ರೆ ಪಾಸ್ ಕೂಡ ಕಾರ್ನಲ್ಲಿ ಇತ್ತು. ಹಾಗಾಗಿ ಇನ್ನೂ ಖಚಿತ ಮಾಹಿತಿ ಕೂಡ ಸಿಕ್ಕಿಲ್ಲ. ಪಾರ್ಟಿ ಸ್ಥಳದಲ್ಲಿದ್ದ ಆಂಧ್ರ ಕೃಷಿ ಸಚಿವರ ಕಾರು ಫಾರ್ಮ್ ಹೌಸ್ ರೇವ ಪಾರ್ಟಿಯಲ್ಲಿ ಮಿಡ್ ನೈಟ್ ಕೃಷಿ ಮಾಡ್ತಿದ್ರ ಹಾಗಾದ್ರೆ ಸಚಿವರು. ಬಾಲಿವುಡ್ ಟಾಲಿವುಡ್ ಬೆಚ್ಚಿ ಬೀಳಿಸಿದ ರೇವ್ ಪಾರ್ಟಿ. ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಡಿಲಕ್ಸ್ ಸೂಟ್ ನಲ್ಲಿ ಬಿದ್ದುಕೊಂಡಿದ್ರು ನಟ ನಟಿಯರು. ಎಸ್, ನಿನ್ನೇನು I T ಸಿಟಿಯಲ್ಲಿ ಮಧ್ಯರಾತ್ರಿ ರೇವ್ ಪಾರ್ಟಿಯನ್ನ ಆಯೋಜಿಸಲಾಗಿತ್ತು. ಆ ನಶೆ ಆ ಪಾರ್ಟಿಯಲ್ಲಿ ನಶೆಯಲ್ಲಿ ಕೂಡ ಅಲ್ಲಿರುವಂತಹ ನಟ ನಟಿಯರು ಕೂಡ ಇದ್ರು. ಆ ವಿಷಯ ತಿಳಿತಾ ಇದ್ದಂತೆ ಸಿಸಿಬಿ ಅಧಿಕಾರಿಗಳು ಬಿಗ್ ರೇಡ್ ಅನ್ನ ಮಾಡಿ ಮಾಡಿದ್ದಾರೆ. ರೇವ್ ಪಾರ್ಟಿಯಲ್ಲಿದ್ರ ಆಂಧ್ರ ಮಿನಿಸ್ಟರ್ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕಂದ್ರೆ ಅವರ ಕಾರ್ನಲ್ಲಿ ಕೂಡ ಆ ಕೃಷಿ ಸಚಿವರಾದ ಗೋವಿಂದ್ ಕಾರಜೋಳ ಅವರದ ಪಾಸ್ ಕೂಡ ಕಾರ್ನಲ್ಲಿತ್ತು. ನಟಿಯರು ಮಾಡೆಲ್ಗಳ ಪಾರ್ಟಿಯಲ್ಲಿ ಮಂತ್ರಿ ಹಾಗಾದ್ರೆ ಬಂದಿದ್ರ ಅನ್ನುವಂಥದ್ದು ಕೂಡ ಸಿಸಿಬಿ ಅಧಿಕಾರಿಗಳಿಗೆ ಒಂದು ರೀತಿಯಾದಂತಹ ಗೊತ್ತಾಗ್ತಾ ಇದೆ. ಫಾರ್ಮ್ ಹೌಸ್ ನಲ್ಲಿ ಪತ್ತೆಯಾಗಿದೆ ಈಗಾಗಲೇ ಆ ಮಂತ್ರಿ ಅವರ ಕಾರು. ಒಂದು ಬೆಂಚ್ ಕಾರ್ ನಲ್ಲಿತ್ತು ಆಂಧ್ರದ M L A pass. M L A Kakani Govardhan Reddy ಹೆಸರಿನ ಪಾಸ್ ಕೂಡ ಈಗಾಗಲೇ ಪತ್ತೆ ಆಗಿರುವಂತದ್ದು. ಹಾಗಾದ್ರೆ ಗೋವರ್ಧನ್ ರೆಡ್ಡಿ ಕಾಕನಿ ಅವರು ಈ ಪಾರ್ಟಿಯಲ್ಲಿ ಬಂದಿದ್ರ ಅನ್ನುವಂಥದ್ದು ಅವರಿಗೆ ಡೌಟ್ ಕೂಡ ಬರ್ತಾ ಇದೆ ಸಿಸಿಬಿ ಅಧಿಕಾರಿಗಳಿಗೆ. ಕೃಷಿ ಸಚಿವನಾಗಿರುವ ಎಂಎಲ್ಎ ಕಾಕನಿ ಗೋವರ್ಧನ್ ರೆಡ್ಡಿ ಭಾಗಿಯಾಗಿದ್ರ ಅನ್ನುವಂಥದ್ದು ಈಗಾಗಲೇ ಕುತೂಹಲ ಕೂಡ ಮೂಡಿರುವಂತದ್ದು ಅಲ್ಲಿರುವಂತಹ ಸಿಸಿಬಿ ಅಧಿಕಾರಿಗಳಿಗೆ. ಪಾರ್ಟಿ ಸ್ಥಳದಲ್ಲಿದ್ದ ಆಂಧ್ರ ಕೃಷಿ ಸಚಿವರ ಕಾರು ಫಾರ್ಮ್ ಹೌಸ್ ರೇವ್ ಪಾರ್ಟಿಯಲ್ಲಿ ಮಿಡ್ ನೈಟ್ ಕೃಷಿ ಮಾಡ್ತಿದ್ರ ಹಾಗಾದ್ರೆ ಸಚಿವರು. ಬಾಲಿವುಡ್ ಟಾಲಿವುಡ್ ಬೆಚ್ಚಿ ಬೀಳಿಸಿದೆ ಈಗಾಗಲೇ ರೇವ್ ಪಾರ್ಟಿ. ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಡಿಲಕ್ಸ್ ಸೂಟ್ ನಲ್ಲಿ ಬಿದ್ದುಕೊಂಡಿದ್ರು ನಟಿಯರು.
ಹಾಗೆ ಹಾಗೆ ಮರ್ಸಿಡಿಸ್ ಬೆಂಜ್ ಒಳಗಡೆ ಇದ್ರೆ ಹೊರಗಡೆ ಕೂಡ ವಾಹನಗಳು ಇರುವಂಥದ್ದು. ಆ ಒಂದು ವಾಹನಗಳಲ್ಲಿ ಯಾವ ಏನೇನು ಇಲ್ಲಿ ಬಳಸಿದ್ದಾರೆ ಅನ್ನುವಂಥದ್ದು ಮಾಡ್ತಾ ಇರುವಂಥದ್ದು ಲೀನಶ್ರೀ.
ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿ ಏನಂತಂದ್ರೆ, ದಿನಶ್ರೀ ಒಳಗಡೆ ಆ ಫಾರ್ಮ್ ಏನಿದೆ, ಆ ಒಂದು ಫಾರ್ಮ್ ಹೌಸ್ನಲ್ಲಿ ಆ ಒಂದು ಆ, ಕಾಕಿನಿ ಗೋವರ್ಧನ್ ರೆಡ್ಡಿ ಅವರ ಒಂದು ಪಾಸ್ ಪತ್ತೆಯಾಗಿರುವಂಥದ್ದು. ಆ ಪಾಸ್ನ ಕಾರ್ ಏನಿದೆ, ಆ ಒಂದು ಕಾ ಅಂದ್ರೆ.